ಪುಂಡಿ. ನಮ್ಮನೆ ಕರು ನೋಡಿ ಫ್ರೆಂಡ್ಸ್, ನಾನು ಮನೆ ಒಳಗಡೆ ಬರುತ್ತೆ ಅಂತ ಹೇಳ್ತಾ ಇದ್ದೆ ಅಲ್ವಾ. ನೋಡಿ, ನಾನು ಮುಂದ್ಗಡೆಯಿಂದ ಮಗುಗೆ ಊಟ ಮಾಡಿಸ್ತಾ ಕೂತಿದ್ದೆ. ನೋಡುವಾಗ ಇವಳು ಒಳಗಡೆ ಬಂದು ಹಿಂಡಿ ಮೂಟೆ ಹತ್ರ ಬಂದುಬಿಟ್ಟು ಸ್ಮೆಲ್ ನೋಡ್ತಾ ಇದ್ಲಂತೆ, ಹಿಂಡಿ ಹಿಂಡಿ ಬೇಕು ಅಂತಂದ್ಬಿಟ್ಟು. ಮಗಳು ಇವತ್ತು ಸ್ಯಾಟರ್ಡೆ ಮಧ್ಯಾಹ್ನ ಬಂದಿರೋದ್ರಿಂದ ಅವಳು ಇವತ್ತು ಫಸ್ಟ್ ನೋಡಿರೋದು, ಒಳಗೆ ಬಂದಿರೋದು. ಅಮ್ಮ ಇಲ್ಲಿ ನೋಡಿ ಯಾರು ಬಂದಿದ್ದಾರೆ ಒಳಗಡೆ ಅಂತ ಹೇಳಿದ್ಲು. ನಾನು ಮತ್ತೆ ಕರುನ ಅಂತ ಕೇಳಿದೆ, ಹೌದು ಅಂದ್ಲು. ಮತ್ತು ಹಿಂಡಿ ಮೂಟೆ ಹತ್ರ ಇದ್ದಾಳೆ ಅಂತ ಹೇಳಿದ್ಲು. ಸರಿ ಒಂದು ಪೀಸ್ ತೆಕ್ಕೊಡು ಅಂದೆ. ನೋಡ್ತಾ ಇರ್ಬೋದು, ಹಿಂಡಿನ ಚೆನ್ನಾಗಿ ತಿಂತಾ ಇದ್ದಾಳೆ.
ಅಮ್ಮ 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 ಅಮ್ಮ, ಅಲ್ಲಿ ಕಕ್ಕಟ್ಟಲೆ ಅಲ್ಲಿ ಕಕ್ಕ ಬಂದಿನಿ.
ಓ ಓ ಹ್ಞೂ ಓ ಅಲ್ಲ ಅತ್ತ ಮಗ.
ಅಡಿತು. ಹಾ.
ಹಾಂ, ಅವ್ವ ಅವಳು ಹಿಂಡಿ ತಿಂತಾ ಇರೋದಕ್ಕೆ ನನ್ನ ಮಗ ಹೇಳ್ತಾ ಇದ್ದಾನೆ ಸಗಣಿ ಹಾಕಿದ್ದಾಳೆ ಅಂತ ಹೇಳ್ತಾ ಇದ್ದಾನೆ ಕರುಗೆ.
ಹ್ಮ್. ಹ್ಮ್. ಹ್ಮ್.
ಅದು ಹಿಂಡಿ ತಿಂತಾ ಇರೋದು. ಓ ಹೌದು, ಆಚೆ ಮಾಡಿದಾಳಲ್ಲ, ಹೌದು ಮಾರಯ್ಯ.
ಹ್ಮ್. ಇದೆ ಗೊತ್ತಾಗುದ.
ಒಳಗಡೆ ಬಂದು ಸಗಣಿ ಎಲ್ಲ ಹಾಕಿ ಮಗ ತೋರಿಸ್ತಾ ಇದ್ದಾನೆ. ನಾನು ಅಂದ್ಕೊಂಡೆ ಇಲ್ಲಿ ನೋಡಿ ಹಿಂಡಿ ಪೀಸ್ ಬಿದ್ದಿದೆಯಲ್ವ ಅದಕ್ಕೆ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಬಿಟ್ಟು ನಾನು ಅಂದ್ಕೊಂಡೆ. ಇದು ನೋಡಿದರೆ ಹೌದು, ಸಗಣಿ ಹಾಕಿದ್ದಾಳೆ ಒಳಗಡೆ ಬಂದುಬಿಟ್ಟು. ನೋಡಿ ಹೇಗೆ ಚೆನ್ನಾಗಿ ಬಂದು ನಿಂತ್ಕೊಂಡು ಮನೆ ಒಳಗಡೆ ತಿಂತಾ ಇದ್ದಾಳೆ ಅಂತ ಅಂದ್ಬಿಟ್ಟು.
ಅಮ್ಮ, ಗೊತ್ತಾಯ್ತಗ. ಬಾ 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 ವಾಟಿದ.
ಹೋಗೋಣ ಆಯ್ತಾ, ತಿಂದು ಹೋಗೋಣ, ಹೊರಗೆ ಹೋಗ್ಬೇಕು, ಒಳಗಡೆನೇ ಇರೋದ ನೀನಾ?
ಅಮ್ಮ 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 ಅಮ್ಮ, ಇದಕ್ಕ ಇದಕ್ಕ ಅಮ್ಮಿ ತಂದ.
ಮೇಯ್ಲಿಕ್ಕಂತ ಬೇಲಿ ಒಳಗಡೆ ಬಿಟ್ಟಿದ್ದಲ್ವ, ಆಚೆ ಈಚೆ ಬಾಗಿಲು ತೆಗೆದಿಟ್ರೆ ಸಾಕು. ಹಾಂ, ಒಳಗೆ ಬಂದುಬಿಡ್ತಾಳೆ. ಮುದ್ದು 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 ಕರು ರಾಣಿ ರಾಣಿ ನೋಡಿ, ಇದನ್ನ ಹಚ್ಲಿಕ್ಕಾಗ್ತಾ ಇಲ್ಲ ಅದಕ್ಕೆ.
ಅಮ್ಮ ಅಡಿತಲೆ.
ಏ ಇಲ್ಲಿ ಬರಬೇಡ, ಹೋಗು ಆಚೆ ಹೋಗು, ಆಚೆ ಹೋಗು, ಅಲ್ಲಿ ಜಾರತ್ತೆ ನಿಂಗೆ ಕಾಲು, ಮತ್ತೆ ಬೀಳ್ತೀಯ. ಹೋಗೋಣ, ಹೊರಗೆ ಹೋಗೋಣ.
ಅಮ್ಮ ಅಮ್ಮ, ಅಲ್ಲ, ಅಮ್ಮಿ ಬಾಡದ.
ಹ್ಞೂ ಹ್ಞೂ ಹೋಗೋಣ, ಹೋಗ್ಬೇಕು ಸಾಕು.
ಗೊತ್ತಾಯ್ತಲ್ಲ.
ಹಾಂ ಹೋಗು, ಹೋಗೇ. ಹೋಗ್ಲಿಕ್ಕೂ ಕೇಳ್ತಾ ಇಲ್ಲ, ಇಲ್ಲೇ ಆಚೆ ಈಚೆ ತಿರುಗ್ತಾ ಇದ್ದಾಳೆ. ಈಗ ಮೂಟೆ ನೋಡಿದಾಳಲ್ವ, ಇನ್ನೂ ಬಾಗಿಲೆಲ್ಲ ತೆಗೆದಿಟ್ರೆ ಆಗಿದ್ದಲ್ಲ ಇವಳನ್ನು ಬಿಟ್ಟಾಗ. ಬಾಗಿಲು ಹಾಕಿಡಬೇಕು. ನೋಡ್ತಾ ಇರ್ಬೋದು, ಇಲ್ಲಿ ನಾವು ಸೈಡಲ್ಲಿ ಹಿಂಡಿ ಮೂಟೆ ಇಟ್ಟಿದ್ದೀವಿ, ಬೇರೆ ಕಡೆ ಎಲ್ಲ ಇಟ್ಟರೆ ಇರುವೆ ಎಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು ಈಚೆನೇ ಇಲ್ಲಿ ಇಟ್ಟಿದ್ದೆ ನಾನು.
ಅಮ್ಮ,
ಹ್ಞೂ
ಎಂತ ಕಕ್ಕ ಬಂದೀನಿ?
<laughs> ಒಳ ಈಗ ಆಚೆ ಹೋಗ್ಲಿಕ್ಕೆ ಆಗಲ್ಲ ನಿಂಗೆ ಮೆಟ್ಲು ಇಳ್ದು.
ಮೂಲ ಕಕ್ಕ ಬಂದಲ್ಲದ. ಅಮ್ಮ
ಹಾಂ
ಅಮ್ಮ.
ಬಟ್ಟೆ ಎಲ್ಲ ಒಣಗಕ್ಕೆ ಹಾಕಿದ್ದೀನಿ, ಮಳೆ ಬಂತಲ್ಲನೇ, ಒಣಗಿದೀಯ ನೋಡು ಮಗ, ಹೋಗಿ.
ಹ್ಮ್. ಒಳಗಿತ್ತು ಒಳಗೆ.
ಹಾಂ ತೆಳು ತೆಳು ಇರೋದು ನಿಮ್ಮದೆಲ್ಲ ತೆಗಿ, ನಂದಿರಲಿ ತೊಂದರೆ ಇಲ್ಲ. ಬೆಕ್ಕು ನೋಡಿ ಈಚೆಯಿಂದ ಬಂತು. ಮಗ ಈಗ ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಾನೆ, ಒಂದು ಊಟ ಆಗಿಲ್ಲ, ಊಟ ಮಾಡಿಸ್ತಾ ಇದೆ. ಊಟ ಮಾಡು ಅಂತ ಹಾಕ್ಕೊಟ್ರೆ ಊಟ ಮಾಡೋದೇ ಇಲ್ಲ ಅಂತ ಅಂದ್ಬಿಟ್ಟು ಕೂತ್ಕೊಂಡ. ಮತ್ತಿನ್ನೇನು ಮಾಡೋದಂತ ಊಟ ಮಾಡಿಸ್ತಾ ಇದ್ದೆ. ನೋಡುವಾಗ ಇವಳು ಈಚೆಯಿಂದ ಬಂದಿದ್ದಾಳೆ. ಇವಳಿಗೆ ಇಳಿಯೋಕ್ಕಾಗಲ್ಲ ಅಂದರೆ ಮತ್ತೆ ಆಚೆನೇ ತಿರುಗಿ ನಿಂತಿದ್ದಾಳೆ ಇವಾಗ.
ಎಲ್ಲಿಗೆ ಬರ್ತಾಳೆ ನೋಡ್ಬೇಕೀಗ. ಹ್ಞೂ
ಓನಗ ಮ್ಯಾಮ್.
ಹ್ಞೂ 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 ಒಣಗಿದೆಯಾ ಯೂನಿಫಾರ್ಮ್ ಎಲ್ಲ?
ಒಂದೊಂದು ಮಾತ್ರ.
ಒಣಗಿಲ್ಲ ಅಂದರೆ ಆಚೆ ಹಾಕಬೇಕಲ್ಲ ಒಳಗಡೆಯಿಂದ. ಏ ಅಯ್ಯೋ ದೇವ್ರೆ, ಬೆಕ್ಕು ಬಂತಂತ ಅಂದ್ಬಿಟ್ಟು ಬೆಕ್ಕಿಗೆ ಸರಿಯಾಗಿ ಓದಿತ್ತು ಕಣೆ ಅದು.
ಆ.
ಬೆಕ್ಕು ಇದಕ್ಕೆ ಏನೋ ಮಾಡಕ್ ಬಂತು ಅಂತ ಅಂದ್ಬಿಟ್ಟು ಕಾಲು ತೆಗೆದು ಓದಿತ್ತಲ್ಲ ನೋಡು, ಬೆಕ್ಕು ಓಡೋಯ್ತು ಒಳಗೆ.
ಹ್ಮ್.
ನಿಂದು ಒಳ್ಳೆ ಕತೆ. ಒಳಗಡೆ ಬಂದಿದ್ದಲ್ದೆ ಒಳಗಡೆ ಇರೋರಿಗೆಲ್ಲ ಒದ್ರೆ ಯಾರೇ ಬಿಟ್ಕೊಳ್ತಾರೆ ನಿನ್ನ ಒಳಗೆ? ಆ ರಾಣಿ, ಏ ರಾಣಿ,
ಯಾರೇ ಒದ್ದಿದ್ದು ನಿಂಗೆ? ಒದ್ದು ಬಿಟ್ಲೆ ನಾನು.
ಓ ಏನಾ ಏನು ಹೇಳ?
ಗೊಂಬೆ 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 ಗೊಂಬೆ.
ಏಯ್ ಹಾಂ ತೆಗಿಬೇಕಂತೆ ಎಲ್ಲದು. ಹಾಂ ಸ್ವೆಟರ್ ಒಣಗಿಲ್ಲ ಕಂದ, ಸ್ವೆಟರ್ ಎಲ್ಲ ಒಗ್ದು ಹಾಕಿದ್ದೆ, ಅದೆಲ್ಲ ಒಣಗಿರಲ್ಲ. ನಾನು ಇವತ್ತು ಬಟ್ಟೆ ಒಗಿತಾನೆ ಸ್ವಲ್ಪ ಲೇಟ್ ಆಗಿತ್ತು, ಅದರಿಂದ ಇವಾಗ ಮಳೆ ಬೇರೆ ಶುರುವಾಯಿತು ಸಣ್ಣಕ್ಕೆ, ನೋಡಬೇಕು. ಮಳೆ ಸ್ವೆಟರ್ ಹೆಂಗಿದ್ರೂ ಒಣಗಲ್ಲ ಇವಾಗ,
ಬುಗು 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 ಬುಗು.
ಅದೇನು ನಾಳೆ ಬಿಸಿಲಿಗೆ ಒಣಗೋದು. ನೋಡಿ ಮಗನ ನೋಡಿ ಅಲ್ಲಿ ಆಟ. ನಿನ್ನೆ ಬಾಳೆ ತೋಟದಲ್ಲಾಯಿತು, ಇವತ್ತೀಗ ಅಕ್ಕ ಬಂದ್ಲಲ್ಲ, ಇನ್ನು ಶುರು ಮಾಡ್ಕೊಳ್ತಾರೆ ಈಗ ಆಟನ. ಓಕೆ ಫ್ರೆಂಡ್ಸ್, ಇವಳನ್ನು ಹೊರಗೆ ಕಳಿಸ್ತೀನಿ. ರಾಣಿ ಇಲ್ಲಿ ನೋಡು, ಹೋಗೋಣ ಆಚೆ, ಹೋಗೋಣ ಆಚೆ, ಹೋಗೋಣ ಆಚೆ ಹೋಗಬೇಕು, ಸೀದಾ ಹೋಗ್ಬೇಕು ಈಗ ಹೊರಗೆ. ಹಾಂ ಹಾಂ ಇಲ್ಲೇನು ಅಡುಗೆ ಮಾಡೋದೆಲ್ಲ ಬೇಡ, ಹೊರಗಡೆ ಹೋಗಿ. ಏಯ್ ಇವಳು ಒಳ್ಳೆ ಕತೆ ಮಾರೈತಿ. ಹೋಗು ಹೊರಗೆ ಹೋಗು, ನಾನು ಬಾಗ್ಲಾಕಿ ಬಿಡ್ತೀನಿ, ಹೋಗು ಹೋಗು ಹೋಗಮ್ಮ, ಸಾಕು. ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಸಂಡೇ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಒಂದು ಎಳೆಸೌತೆಕಾಯಿ ಸುಮಾರು ಬೀಜನೆಲ್ಲ ಹಾಕಿ ಗೊಬ್ಬರ ಗುಂಡಿಲೆಲ್ಲ ನೆಟ್ಟಿದ್ದೆ, ಅದೆಲ್ಲ ಹಾಳಾಗಿ ಹೋಯಿತು, ಮಳೆ ಎಲ್ಲ ಬಂದು ಕೊಳ್ತು ಹೋಯಿತು ಬಳ್ಳಿ ಎಲ್ಲ. ಮತ್ತು ಇಲ್ಲಿ ಒಂದು ಬೀಜದ ಬಳ್ಳಿನ ಇಲ್ಲೊಂದು ಬಿಟ್ಟಿದ್ದೆ ಹಾಗೆ, ಇಲ್ಲಿ ನೋಡ್ತಾ ಇರ್ಬೋದು ಈಗ ಸಣ್ಣ ಸಣ್ಣ ಮಿಡಿ ಬಿಟ್ಟಿದೆ ಇದರಲ್ಲಿ, ಕಾಣಿಸ್ತಾ ಇದೆಯಾ? ಅದರಲ್ಲಿ ಈಗ ಒಂದು ಸ್ವಲ್ಪ ದೊಡ್ಡ ಮುಳ್ಳು ಸೌತೆಕಾಯಿ ಆಗಿದೆ, ಎಳೆ ಸೌತೆಕಾಯಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ? ಇದೊಂದಾಗಿದೆ. ಇವತ್ತು ಇದನ್ನು ಕುಯ್ದು ಇವತ್ತು ಇದ್ರದ್ದು ಪಚ್ಚಡಿ ಮಾಡಬೇಕಂತ ಇದ್ದೀನಿ. ಮತ್ತು ಇಲ್ಲೆಲ್ಲ ಹಬ್ಕೊಂಡಿದೆ, ಇಲ್ಲಿ ಸಣ್ಣ ಕರು ಬರುತ್ತಲ್ವ, ಆ ಕರು ಎಲ್ಲ ತಿರುಗಾಡೋದ್ರಿಂದ ಅದರ ಕಾಲೆಲ್ಲ ತಾಗಿ ಕೆಲವು ಕಡೆ ಬಳ್ಳಿ ಹಾಳಾಗಿದೆ. ಇದೊಂದು ಕಾಯಿನ ಕೊಯ್ದು ಇವತ್ತು ಪಚ್ಚಡಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಪಚ್ಚಡಿ ಮಾಡಬೇಕು, ಇವಾಗ ಕೊಯ್ಬೇಕು ಇದನ್ನು.
ನೋಡಿ ಹೇಗಿದೆ ಅಂತಂದ್ಬಿಟ್ಟು ಫ್ರೆಶ್ ಆಗಿ ಬೆಳೆದಿರೋದು. ಅದೇ ಇದು ಮಳೆ ಜಾಸ್ತಿ ಆಗಿರೋದ್ರಿಂದ ಈ ರೀತಿ ಆಗಿದೆ.